ವಿನಂತಿಸಿಕೊಳ್ತಾ ಇದ್ದೇನೆ. ವಿಶ್ವಣ್ಣ ಅವರು ವೇದಿಕೆಯಲ್ಲಿ ವೇದಿಕೆಯ ಮುಂದಿರುವಂತಹ ಆಸನವನ್ನ ಸ್ವೀಕರಿಸಬೇಕು.
ಪೂಜ್ಯರಾದ ವಿದ್ವಾನ್ ಶ್ರೀ ಶ್ರೀಹರಿನಾರಾಯಣದಾಸ ಆಸ್ರಣ್ಣರಿಗೆ ನಮಸ್ಕರಿಸುತ್ತಾ ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರೇ, ಮುಂದುಗಡೆ ಇರುವಂತಹ ಬಂಧುಗಳೇ, ಸುಣ್ಣಂಬಳ ವಿಶ್ವೇಶ್ವರ ಭಟ್ ಯಥಾರ್ಥಕ್ಕಾದರೂ ನಾನು ತುಂಬ ಯೋಚಿಸ್ತಾ ಬಂದವನು. ಆದರೆ ಒಂದು ಅವಧಿ ನಿರ್ಣಯ ಆಯಿತು ನನಗೆ, ಇಷ್ಟು ನಿಮಿಷ ಮಾತಾಡಬೇಕು ಅಂತ. ಈ ಇಷ್ಟು ನಿಮಿಷದಲ್ಲಿ ವಿಶ್ವಣ್ಣನ ಬಗ್ಗೆ ಹೇಗೆ ಹೇಳುವುದಪ್ಪ, ಯಾವುದನ್ನು ಹೇಳುವುದು ಯಾವುದನ್ನು ಬಿಡುವುದು ಅಂತ ಗೊತ್ತಾಗದೆ ಒಂದು ಕ್ಷಣಕ್ಕೆ ಮೂಕನಾಗಿ ಹೋದೆ. ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಧರ್ಮಸ್ಥಳ ಕೇಂದ್ರದಲ್ಲಿ ಯಕ್ಷಗಾನವನ್ನು ಅಭ್ಯಾಸ ಮಾಡಿದವರು. ಗುರು ಗೋವಿಂದ ಭಟ್ಟರಾಗಿರಲಿ, ನೆಡ್ಲೆ ನರಸಿಂಹ ಭಟ್ಟರಾಗಿರಲಿ, ಅಳಿಕೆ ರಾಮರೈಗಳವರ ಶ್ರೇಷ್ಠ ಗುರುತನದಲ್ಲಿ ಶಿಷ್ಯತ್ವವನ್ನು ಸ್ವೀಕರಿಸಿ ಒಂದು ವರ್ಷ ಧರ್ಮಸ್ಥಳ ಮೇಳದಲ್ಲಿ ವ್ಯವಸಾಯವನ್ನು ಮಾಡಿ ಆ ಬಳಿಕ ಕಟೀಲು ಮೇಳವನ್ನು ಸೇರ್ ಸೇರಿದವರು. ಸೇರಿದ ನಾಲ್ಕೇ ವರ್ಷಗಳಲ್ಲಿ ಪ್ರಬಂಧಕನಾಗಿ ಕಟೀಲು ಮೇಳದಲ್ಲಿ ಬಡ್ತಿಯನ್ನು ಪಡೆದವರು. ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಪ್ರಬಂಧಕರಾಗಿ ತೊಡಗಿಸಿಕೊಂಡು ಇವತ್ತಿಗೂ ಪ್ರಬಂಧಕರಂದರೆ ಹೇಗಿರಬೇಕು ಅಂತ ಹೇಳುವವರಿಗೆಲ್ಲರಿಗೂ ಕೂಡ ಒಂದು ರೋಲ್ ಮಾಡೆಲ್ ಆಗಿರುವವರು ಸುಣ್ಣಂಬಳ ವಿಶ್ವೇಶ್ವರ ಭಟ್ರು. ಅವರೊಟ್ಟಿಗೆ ಆಟದಲ್ಲಿ ವೇಷ ಹಾಕಿದಂತಹ ಸ್ವಲ್ಪ ಅನುಭವ, ತಾಳಮದ್ದಲೆಯಲ್ಲಿ ಅರ್ಥ ಹೇಳಿದಂಥ ಅನುಭವ, ಇವುಗಳನ್ನೆಲ್ಲ ಯೋಚನೆ ಮಾಡಿದರೆ ರೋಮಾಂಚನ ಆಗ್ತದೆ. ಸುಣ್ಣಂಬಳ ವಿಶ್ವೇಶ್ವರ ಭಟ್ ಅಂದರೆ ಬರೀ ಅಂಕಿತವಲ್ಲ, ಅದೊಂದು ದಶಾಕ್ಷರ ಸೂತ್ರ ಅಂತ. ಈ ಸೂತ್ರ ಪರಿಗ್ರಹಿಸದ ತರಂಗಗಳಿಲ್ಲ, ಸೂಜಿಗಲ್ಲಿನ ಆಕರ್ಷಣೆ. ವೇಷಕ್ಕೆ ಬೇಕಾದಾಗ ವೇಷಕ್ಕೆ, ವೇಷದಲ್ಲಿರುವಾಗ ವೇಷಕ್ಕೆ ಬೇಕಾದಾಗೆ, ತಾಳಮದ್ದಲೆಯಲ್ಲಿ ಅರ್ಥದಲ್ಲಿರುವಾಗ ಅರ್ಥಕ್ಕೆ ಬೇಕಾದಂತಹ ಎಲ್ಲ ಒಳಸುಳಿವುಗಳನ್ನು ಅರ್ಥ ಮಾಡಿಕೊಂಡು, ಎದುರಾಳಿ ಯಾರು ಎನ್ನುವುದನ್ನು ತಿಳಿದುಕೊಂಡು, ಅವರಿಗೆ ಬೇಕಾದ ಹಾಗೆ ತೊಡಗಿಸಿಕೊಂಡು, ಕೇಳುವವರ ಜ್ಞಾನದ ಮಟ್ಟ ಎಷ್ಟು ಎನ್ನುವುದನ್ನು ತಿಳಿದುಕೊಂಡು, ಅವರಿಗೆ ಬೇಕಾದ ರೀತಿಯಲ್ಲಿ ಬೇಕಾದ್ದನ್ನೇ ಕೊಡುವಂತಹ ಶ್ರೇಷ್ಠ ಅರ್ಥಧಾರಿಗಳಲ್ಲಿ ಸಾಭಿಮಾನ ಸಲ್ಲಬಹುದಾದಂಥ ಹೆಸರು ಸುಣ್ಣಂಬಳ ವಿಶ್ವೇಶ್ವರ ಭಟ್ ಅವರು.
ದಮಯಂತಿ, ನಳದಮಯಂತಿ ಪ್ರಸಂಗ. ತಾಳಮದ್ದಲೆಯಲ್ಲಿ ದಮಯಂತಿ ಪಾತ್ರದಲ್ಲಿ ವಿಶ್ವಣ್ಣ ಇದ್ದಾರೆ. ನಳ ದಮಯಂತಿಯ ಸೀರೆಯ ಸೆರಗನ್ನು ಹರಿದು ತಾನು ದಮಯಂತಿಯನ್ನು ಬಿಟ್ಟು ಹೋಗಿದ್ದಾನೆ. ದಮಯಂತಿಗೆ ಎಚ್ಚರಾಗಿದೆ. ಎಚ್ಚರಾಗಿ ಅವರು ಹೇಳಿದ ಮಾತು, ಕಣ್ಣೀರು ಒರೆಸಿಕೊಳ್ಳುವ ಅಂತ ಹೇಳಿದರೆ ಸೀರೆಯ ಸೆರಗಿನ ತುದಿಯು ಇಲ್ಲವಲ್ಲ ಈ ಹೊತ್ತಿಗೆ ಅಂತ. ಇಂತಹ ಅದ್ಭುತವಾದಂತಹ ವಾಕ್ಯಗಳನ್ನು, ಬಹುಶಃ ಅವರು ಹೇಳಿದ ಅಷ್ಟು ವಾಕ್ಯಗಳನ್ನು ನೆನಪಿಟ್ಟುಕೊಂಡ್ರೆ ಕನ್ನಡ ಸಾರಸ್ವತ ಲೋಕಕ್ಕೆ ಅದೊಂದು ಶ್ರೇಷ್ಠ ಗ್ರಂಥವಾದೀತು. ಮೊನ್ನೆ ಮೊನ್ನೆಯಷ್ಟೇ ಕಟೀಲಿನಲ್ಲಿ ಒಂದು ಶ್ರೀಮತಿ ಪರಿಣಯ ಆಯಿತು. ವಿಶ್ವಣ್ಣ ನಾರದನ ಪಾತ್ರವನ್ನು ನಿರ್ವಹಿಸಿದರು. ಪರ್ವತರಾಜನ ಪಾತ್ರ ನಿರ್ವಹಿಸಿದವರು ಕೊನೆಗೆ ಶ್ರೀಮತಿ ತಮಗೆ ಇರುವರೆಗೂ ಮಾಲೆ ಹಾಕಲಿಲ್ಲ ಎನ್ನುವುದನ್ನು ಗೊತ್ತಾದಾಗ ತಾನು ಕರಡಿಯ ಹಾಗೆ ಕಾಣುತ್ತೇನೆ ಅಂತ ಗೊತ್ತಾದ ಸಂದರ್ಭದಲ್ಲಿ ನಾರದನ ಪಾತ್ರಧಾರಿ ಹತ್ರ ಕೇಳುದವರು, ನಾನು ಕರಡಿಯಾಗಿ ಕಾಣ್ತೇನಾ? ಆಗ ವಿಶ್ವಣ್ಣನ ಉತ್ತರ, ಯಾವಾಗಲೂ ಅಲ್ಲ ಅಂತ. ಅಷ್ಟೇ. ಮತ್ತೆ ಏನು ಎನ್ನುವುದನ್ನು ಪ್ರೇಕ್ಷಕ ಒಂದು ಎರಡು ಸೆಕೆಂಡ್ ನಂತರ ನಗಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಂತಹ ಅತ್ಯಂತ ವೇಗವಾದಂಥ ಉತ್ತರ ಒಂದು ತಾಳಮದ್ದಲೆ ಕಾವೂರಲ್ಲಿ ಆದತು. ವಿಶ್ವಣ್ಣನ ಕೃಷ್ಣ ಸಂಧಾನದ ವಿದುರ. ಕೃಷ್ಣನ ಪಾತ್ರಧಾರಿಗಳು ಬಂದರು, ಹಸಿವಾಗ್ತದೆ ಅಂತ ಹೇಳಿದರು. ಹಸಿವಾಗ್ತದೆ ಅಂತ ಅವ್ರು ಹೇಳ್ತಾ ಇರುವಾಗ ಕರೆಂಟ್ ಹೋಯಿತು, ಇಮಿಡಿಯೇಟ್ ಕರೆಂಟ್ ಬಂತು. ಆ ಎಲೋಜಿನ್ ಬಲ್ಬಿನ ಪ್ರಕಾಶ ಅತ್ಯಂತ ತೀವ್ರವಾಗಿತ್ತು. ವಿಶ್ವಣ್ಣೊಮ್ಮೆ ಹಣೆ ಒರೆಸಿಕೊಂಡ್ರು. ತಕ್ಷಣ ಕೃಷ್ಣ ಪಾತ್ರಧಾರಿ, ಏನು ನಾನು ಹಸಿವಾಯಿತು ಅಂತ ಹೇಳಿದ್ದು ಹೆದರಿಕೆ ಹುಟ್ಟಿಸಿತಾ, ನಾನು ಬಂದದ್ರಿಂದ ಬೆವರಿದೆಯೇ ಅಂತ ಹೇಳಿದರು. ಸಭೆ ಸಣ್ಣಕ್ಕೆ ನಗೆ ಆಡಿತು. ವಿಶ್ವಣ್ಣ ಅವರ ಯಾವತ್ತಿನ ಒಂದು ತಿಳು ನ ತಿಳಿಯಾದ ನಗುವಿನೊಂದಿಗೆ ಹೇಳಿದರು, ಹೌದು ದೇವರೇ, ನನ್ನ ಪಾಂಡವರ ಒಳಿತಿಗಾಗಿ ದೂರ್ವಾಸರು ಮತ್ತು ಅವರ ಹದಿನಾರು ಸಾವಿರ ಶಿಷ್ಯಂದಿರ ಹಸಿವನ್ನು ನೀಗಿಸಿದಂತಹ ನಿನಗೆ ನನ್ನ ಮನೆ ಅಂಗಳದಲ್ಲಿ ಹಸಿವಾಗ್ತದೆ ಅಂತ ಆಗುವಾಗ ಹೆದರಿಕೆ ಆಗದೇ ಇರ್ತದ ಅಂತ. ಹೀಗೆ ಪಾತ್ರದಲ್ಲೇ ಉತ್ತರ ಕೊಡುತ್ತಾ ಕರ್ಣನಾಗಿ ರಥ ಹೂತು ಹೋಗಿದೆ. ಶಿವ ಶಿವ ಸಮರದೊಳು ಕೈ ಸೋತೇನೆಲ್ಲ, ಹಾ ಶಿವನೇ ಅಂತ ಹೇಳಿದರು. ಹೇಳಿ ಒಂದೆರಡು ಸೆಕೆಂಡ್ ಪಾಸ್ ಕೊಟ್ಟರು. ಯಾವ ದೇವರ ಒಲುಮೆಯೋ ಬಲುಮೆಯೋ ಉಂಟು ಅಂತಲ್ಲ, ಅದು ನೋವಿನಿಂದ ಬಂದ ಉದ್ಗಾರ ಅಷ್ಟೇ. ದೇವರ ಒಲುಮೆ ಉಂಟು ಅಂತಾದರೆ ನನ್ನ ಸ್ಥಿತಿ ಹೀಗಿರ್ತದ. ಇಂಥ ಅನೇಕ ವಾಕ್ಯಗಳು ಸುಣ್ಣಂಬಳ ಅರ್ಥ ಸುಣ್ಣಂಬಳದವರ ಅರ್ಥದಲ್ಲಿ ಸಿಗ್ತದೆ. ಬಾಗಿಲುಗಳು ಇರುವುದು ತೆರೆಯುವುದಕ್ಕೆ ಅಲ್ವಾ, ಮುಚ್ಚುವುದಕ್ಕಾದರೆ ಗೋಡೆಗಳೇ ಉಂಟಲ್ವಾ. ಸಾಲ್ವನಾಗಿ ಒಮ್ಮೆ ಹೇಳ್ತಾರೆ, ಪ್ರೀತಿಗಿಂತ ಎಷ್ಟೋ ಸರಿ ಯುದ್ಧವೇ ಒಳ್ಳೆಯದು ಅಂತ ಕಾಣ್ತದೆ ನನಗೆ. ಯುದ್ಧದಲ್ಲಿ ಒಂದು ಜಯ ಅಥವಾ ಮರಣ ಅಂತ ನಿರ್ಧಾರ ಆಗ್ತದೆ, ಪ್ರೀತಿಯಲ್ಲಿ ಹಾಗಲ್ಲ, ಇಂಥ ಯಾತನೆ ಉಂಟು ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ. ಹೀಗೆ ಪಾತ್ರದಲ್ಲಿ ಬರುವಂತಹ ಅತ್ಯಂತ ಸೂಕ್ಷ್ಮ ಸಂಗತಿಗಳನ್ನು ಪ್ರೇಕ್ಷಕ ಪ್ರಭುವಿಗೆ ಅತ್ಯಂತ ಸಮರ್ಪಕವಾಗಿ ಮನಮುಟ್ಟುವ ಹಾಗೆ ಮಾಡಿದವರು ಶ್ರೀಯುತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು. ಸುಮಾರು ನಾಲ್ಕು ದಶಕಗಳಿಗಿಂತಲೂ ಹೆಚ್ಚಿನ ವರ್ಷದಿಂದ ಸಾಂಪ್ರದಾಯ ಸಾಂಪ್ರದಾಯಿಕ ಶ್ರೀಮಂತ ಮೇಳಗಳಲ್ಲಿ ಒಂದಾದಂತಹ ಕಟೀಲು ಮೇಳದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಬಾಲ ಕಲಾವಿದನಾಗಿ ಆ ಮೇಳಕ್ಕೆ ಸೇರಿ ಇವತ್ತು ಎದುರುವೇಷ ಅಂದರೆ ಹೇಗಿರಬೇಕು ಎನ್ನುವುದನ್ನು ತೋರಿಸಿಕೊಟ್ಟವರು. ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರು ದೇವರ ಪಾದವನ್ನು ಸೇರುವ ಒಂದೆರಡು ವಾರಗಳ ಮೊದಲು ಅವರನ್ನೊಂದು ಸಂದರ್ಶನ ಮಾಡುವ ಭಾಗ್ಯ ನನಗೆ ಒದಗಿ ಬಂದಿತ್ತು. ಶ್ರೀಕಾಂತ್ ಸೋಮಯಾಜಿಯವರ ಒಂದು ಅವರೊಟ್ಟಿಗೆ ಹೋಗಿ ಒಂದು ಸಂದರ್ಶನ ಮಾಡುವಂತಹ ಭಾಗ್ಯ ಒದಗಿ ಬಂದಿತ್ತು. ಆಗ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರು ಹೇಳಿದ ಮಾತು, ನನ್ನ ಅನೇಕ ಪ್ರಸಂಗಗಳು ಇಷ್ಟೊಂದು ಚಂದ ಆಗಿದೆ ಅಂತ ನೀವು ಹೇಳುವುದಿದ್ರೆ ಅದರಲ್ಲಿ ಶೇಕಡ ಐವತ್ತರಷ್ಟು ಸುಣ್ಣಂಬಳ ವಿಶ್ವೇಶ್ವರ ಭಟ್ರ ಪಾಲಿದೆ. ರಂಗಸ್ಥಳದಲ್ಲಿ ಅವರು ಮನ್ಮಥನಾಗಿ ಮಾತಾಡ್ತಾ ಮಾತಾಡ್ತಾ ನಂತರ ಏನು ಹೇಳಬಹುದು ಎನ್ನುವುದನ್ನು ನನಗೆ ಸ್ಫೂರ್ತಿಯಾಗಿ ಕೊಡ್ತಾ ಇದ್ರು. ನಾನು ಅಲ್ಲಿ ಬರೀತಾ ಇದ್ದೆ ರಂಗಸ್ಥಳದಲ್ಲಿ. ಕೀಚಕನ ಪಾತ್ರವನ್ನು ಸುಣ್ಣಂಬಳ ವಿಶ್ವೇಶ್ವರ ಭಟ್ರ ಹಾಗೆ ತೆಂಕುತಿಟ್ಟಿನಲ್ಲಿ ಗುರು ಗೋವಿಂದ ಭಟ್ರನ್ನು ಬಿಟ್ಟರೆ, ಗೋವಿಂದ ಭಟ್ರು ಯಾವತ್ತು ಅವರು ಎವರ್ಗ್ರೀನ್ ರೋಲ್ ಮಾಡೆಲ್, ಪರಿಣಾಮಕಾರಿಯಾಗಿ ತೋರಿಸಬಲ್ಲಂತಹ ಕಲಾವಿದರಲ್ಲಿ ಮೊದಲ ಸಾಲಲ್ಲಿ ನಮಗೆ ನೆನಪಿಗೆ ಬರುವುದು ಸುಣ್ಣಂಬಳ ವಿಶ್ವೇಶ್ವರ ಭಟ್ರು. ನಾಲ್ಕುವರೆಗೆ ರಕ್ತ ಬೀಜ ಹೋದರೂ ಐದು ಮುಕ್ಕಾಲರ ತನಕ ರಕ್ತ ಬೀಜ ಬೇರೆ ಬೇರೆ ರೀತಿಯಲ್ಲಿ ಪ್ರಸ್ತುತಗೊಳ್ತಾರೆ. ಐದುವರೆಗೆ ಹೋದರೂ ಐದು ಮುಕ್ಕಾಲಕ್ಕೆ ಕಾಲೇ ಗಂಟೆಯಲ್ಲಿ ಒಂದು ಗಂಟೆಯಲ್ಲಿ ಏನು ತುಂಬಬೇಕು ಅಷ್ಟೂ ವಿಷಯವನ್ನು ತುಂಬುತ್ತಾರೆ. ವಿಷ್ಣುವಾಗಿ ತಾಳಮದ್ದಲೆಯಲ್ಲಿ ತರತಮ ಭಾವಕ್ಕೆ ಪೇಜಾವರ ಶ್ರೀಗಳು ಹುಬ್ಬೇರುವ ಹಾಗೆ ಒಂದು ಅರ್ಥ ಹೇಳಿದ್ದಾರೆ ವಿಶ್ವಣ್ಣ. ಹೀಗೆ ಯಕ್ಷಗಾನದ ಎಲ್ಲ ಅಂಗಗಳಲ್ಲಿಯೂ ಕೂಡ ಇದು ಹೀಗಿರಬೇಕು ಎನ್ನುವಷ್ಟನ್ನು ಅನುಭವದಿಂದ ಹೇಳಬಲ್ಲಂತಹ ಎತ್ತರದ ಸ್ಥಾನದಲ್ಲಿರುವವರು ನಮ್ಮ ವಿಶ್ವಣ್ಣ ಯಕ್ಷಗಾನದವರು ಅಂತ ಹೇಳೋದಕ್ಕೆ ಅಭಿಮಾನ ಪಡ್ತೇವೆ, ಸಂತೋಷ ಪಡ್ತೇವೆ. ಶ್ರೀಮತಿ ಸುಮಂಗಲ ರತ್ನಾಕರ್ ಅವರವರು ತುಂಬ ಆರಾಧ್ಯ ಭಾವದಿಂದ ಕಾಣುವಂತಹ ಕಲಾವಿದ ಶ್ರೀಯುತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು. ಒಂದು ಪಾತ್ರ ನಿರ್ವಹಣೆಗೆ ಈ ನಿರ್ವಹಣೆ ಹೇಗಿರಬೇಕು ಎನ್ನುವುದನ್ನು ಅವರು ಕಲೀಬೇಕು ಅಂತಿದ್ರೆ ಮೊದಲಾಗಿ ಅವರಿಗೆ ನೆನಪಾಗುವುದು, ಅವರಿಗೆ ಅಂತಲ್ಲ, ತೆಂಕುತಿಟ್ಟಿನ ಯಕ್ಷಗಾನವೇ ನೆನಪಿಸಬೇಕಾದಂಥ, ನೆನಪಿಟ್ಟುಕೊಂಡು ನೋಡಬೇಕಾದಂಥ ಪಾತ್ರ ನಿರ್ವಹಣೆ ಸುಣ್ಣಂಬಳ ವಿಶ್ವೇಶ್ವರ ಭಟ್ ಅವರು. ಹಿರಿಯರೊಬ್ಬರ ಮಾತಿನಲ್ಲಿ ಹೇಳುವುದಿದ್ರೆ, ಯಕ್ಷಗಾನದ ಯೂನಿವರ್ಸಿಟಿ ಅಂತೊಂದು ಆಗೋದಿದ್ರೆ ಒಂದು ವಿಭಾಗಕ್ಕೆ ವಿಶ್ವಣ್ಣನೇ ಮುಖ್ಯಸ್ಥರಾಗಬೇಕು ಅಂತ. ಅಂತಹ ವಿಶ್ವಣ್ಣನಿಗೆ ಯಕ್ಷಕಲಾರಾಧಕ ಪ್ರಶಸ್ತಿ ನೀಡುತ್ತಾ ಇರುವುದು ತುಂಬ ಅಭಿಮಾನದ ವಿಷಯ, ಯಕ್ಷಗಾನವೇ ಹೆಮ್ಮೆ ಪಡುವ ವಿಷಯ, ಗರ್ವ ಪಡುವ ವಿಷಯ. ಕೊರ್ಗಿ ಗುರುಗಳು ಒಂದು ಮಾತು ಹೇಳ್ತಾ ಇದ್ರು, ಅವರು ಗೋವಿಂದ ಭಟ್ಟರಿಗೆ ಹೇಳಿದ ಮಾತು ಇವತ್ತು ಇವರಿಗೂ ಕೂಡ ಅದು ಅನ್ವಯಿಸ್ತದೆ. ಕೆಲವರು ಯಕ್ಷಗಾನವನ್ನು ಆಶ್ರಯಿಸ್ತಾರೆ ತಾವು ಬದುಕುವುದಕ್ಕೆ, ಕೆಲವರು ಕಲೆಯನ್ನು ಆಶ್ರಯಿಸ್ತಾರೆ ತಾವು ಬದುಕುವುದಕ್ಕೆ, ಆದರೆ ಯಕ್ಷಗಾನವೇ ವಿಶ್ವಣ್ಣನನ್ನು ಆಶ್ರಯಿಸಿದೆ ತಾನು ಬದುಕುವುದಕ್ಕೆ ಅಂತ. ಯಕ್ಷಕಲಾ ಸರಸ್ವತಿ ಸರ್ವಾಂಗ ಸುಂದರಿಯಾದ ಸುಮಂಗಲಿಯಾಗಿರಬೇಕು ಎನ್ನುವಂತಹ ವಾಂಛೆ ಉಳ್ಳವರಾಗಿ ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಭಕ್ತಿಯಿಂದ ತೊಡಗಿಸಿಕೊಂಡು ಬರುವ ವಿಶ್ವಣ್ಣನಿಗೆ ಯಕ್ಷಗಾನವೇ ಅನ್ನ, ಹಸು, ಅಮೃತ, ಆತ್ಮ ಅನಿತರ ಸಾಧಾರಣ. ಇಂಥ ಯಕ್ಷಗಾನವನ್ನು ಆರಾಧ್ಯ ಭಾವದಿಂದ ಕಾಣುತ್ತಿರುವಂತಹ ವಿಶ್ವಣ್ಣನಿಗೆ ಕಲಾರಾಧಕ ಎನ್ನುವಂಥ ಗೌರವ ಪ್ರಶಸ್ತಿಯನ್ನು ನೀಡುವುದರೊಂದಿಗೆ ಪ್ರಶಸ್ತಿಗೂ ಒಂದು ಗೌರವ ಬಂತು ಅಂತ ಹೇಳಿಕೊಳ್ಳುವುದಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಮುಂದೆಯೂ ವಿಶ್ವಣ್ಣನಿಂದ ಇಂಥ ಅನೇಕ ಪಾತ್ರಗಳು ವಿಜೃಂಭಿಸಲಿ. ರಂಗಸ್ಥಳವನ್ನೇ ಕರ್ಮಸ್ಥಳವನ್ನಾಗಿರಿಸಿಕೊಂಡಿರುವಂತಹ ವಿಶ್ವಣ್ಣನಿಂದ ನಮ್ಮಂಥ ಕಿರಿಯರಿಗೆ ಅನೇಕ ಪಾತ್ರ ಚಿತ್ರಣಗಳ ಮೂಲಕವಾಗಿ ಯಕ್ಷಗಾನದ ಹೊಸ ಸಾಧ್ಯತೆಗಳನ್ನು ಕಣ್ತುಂಬಿಸಿಕೊಳ್ಳುವಂತಹ ಸದವಕಾಶದ ಮಹಾಭಾಗ್ಯ ನಮಗೆ ಒದಗಿ ಬರಲಿ ಅಂತ ಹಾರೈಸುತ್ತಾ, ಅದೇ ಹರಕೆ ಹಾರೈಕೆಯೊಂದಿಗೆ ನಾವೆಲ್ಲ ನಂಬಿಕೊಂಡು ಬಂದಿರುವಂತಹ ಕಟೀಲಮ್ಮ, ನನಗೆ ನೆನಪಾಗೋದು ವಿಭೀಷಣ ದೇವರು ಪ್ರತ್ಯಕ್ಷ ಆದಾಗ ಹೇಳಿದಂತೆ, ನನ್ನದು ಯಾವಾಗಲೂ ನನ್ನ ಮನಸ್ಸು ಧರ್ಮ ಬುದ್ಧಿಯಲ್ಲಿರಲಿ ಅಂತ. ವಿಶ್ವಣ್ಣನ ಪ್ರಾರ್ಥನೆ ಏನು ಗೊತ್ತುಂಟ? ಯಾವಾಗಲೂ ನಾನು ಕಟೀಲು ಮೇಳದಲ್ಲಿ ಸೇವೆ ಮಾಡುವಂತಾಗಲಿ ಅಂತಲೇ ಅವರ ಪ್ರಾರ್ಥನೆ ಕಟೀಲು ಮೇಳ ಕಟೀಲಮ್ಮನಲ್ಲಿ. ಹೀಗೆ ಕಟೀಲು ದೇವರ ಬಗ್ಗೆ ಅತ್ಯಂತ ಭಕ್ತಿಯ ಪ್ರೀತಿಯನ್ನು ಹೊಂದಿರುವಂತಹ ವಿಶ್ವಣ್ಣನಿಗೆ ಆ ಕಟೀಲಮ್ಮ ಇನ್ನೂ ಹೆಚ್ಚಿನ ಪ್ರಸ್ತುತಿಯನ್ನು ಈ ರಂಗದಲ್ಲಿ ಒದಗಿಸುವರೇ ಆರೋಗ್ಯ ಭಾಗ್ಯವನ್ನು ಒದಗಿಸಿಕೊಂಡು ನಾವೆಲ್ಲರೂ ಅದನ್ನು ಕಣ್ತುಂಬಿಸಿಕೊಳ್ಳುವ ಹಾಗೆ ನಮಗೂ ಒಂದು ಅವಕಾಶ ಸಿಗುವ ಹಾಗೆ ವಿಶ್ವಣ್ಣ ವಿಜೃಂಭಿಸಲಿ, ತನ್ಮೂಲಕವಾಗಿ ಕರಾವಳಿಯ ಒಂದು ಶ್ರೀಮಂತ ಸಂಸ್ಕೃತಿ ವಿಜೃಂಭಿಸಿದ ಹಾಗಾಗ್ತದೆ ಅಂತ ಹೇಳ್ತಾ ಕೈ ಮುಗಿತಾ ಇದ್ದೇನೆ, ನಮಸ್ಕರಿಸ್ತಾ ಇದ್ದೇನೆ.